ಇಲ್ಲಿ 50 ವೆರೈಟೀಸ್ ಆಫ್ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಗಳು ಒಂದೇ ಕಡೆ ವಿತ್ 365 ಡೇಸ್ ಆಫರಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಇಂಡಿಯಾದಲ್ಲಿ ಈ ISI ಮುದ್ರಿತ ಪ್ರಥಮ ಸೋಪ್ ಅಂದ್ರೆ ಮೈಸೂರು ಸ್ಯಾಂಡಲ್ ಅಂತಾರೆ.
ಪ್ರಥಮ ಸೋಪ್ ಮೈಸೂರು ಸ್ಯಾಂಡಲ್. ಹೌದು ಮ್ಯಾಮ್, ಹೌದು ಮ್ಯಾಮ್.
ಅರಸರ ಕಾಲದಲ್ಲಿ ಸ್ಟಾರ್ಟ್ ಆಗಿರೋಂಥ ಸೋಪು.
ಅವಾಗಿಂದ ಆ್ಯಡ್ಸ್ ಎಲ್ಲ ಇವು.
ಓಕೆ, ಓ ಅಲ್ವಾ, ಕರೆಕ್ಟ್.
ಹಾಂ, ಅವಾಗಿಂದ ಆ್ಯಡ್ಸ್ ಇದು.
ಓಕೆ, ಏನು ಇದು?
ಇದು ಪೂಜೆ ಟೈಮಲ್ಲಿ ಮ್ಯಾಮ್, ರೂಮ್ ಫ್ರೆಶ್ನರ್ ಥರ ಎಲ್ಲ ಯೂಸ್ ಮಾಡೋಕ್ಕೆ.
ಹಾ, ಹೌದಾ?
ಯೂಸ್ ಇಲ್ಲಿ ಸುಮ್ಮನೆ ಶೋ ಪೀಸ್ ಅದು ಕೊಡೋದ್ರ ಬದಲಿ ಇದು ತುಂಬ ಯೂಸ್ ಆಗುತ್ತೆ ಅಂತ ಇದನ್ನು ಪ್ಯಾಕ್ ಮಾಡಿರೋದು.
ಓಕೆ, ಸೋಪ್ಗಳಲ್ವಾ?
ಹಾಗೆ ಇದು ಮ್ಯಾಕ್ಸಿಮಮ್ ಯೂಸ್ ಆಗೋದು ಗಿಫ್ಟಿಂಗಿಗೆ ಅಂತ.
ಹಾಂ, ಅದು ಆ್ಯಕ್ಚುಲಿ ಮತ್ತೆ ಒಳ್ಳೆ ಫ್ಲೇವರ್ಸ್ ಇರೋವಂಥ ಸೋಪ್ಗಳು.
ಎಸ್, ಹಾಂ,
ರುಪೀಸ್ ಓನ್ಲಿ 30 ರುಪೀಸ್. ಈ ಥರ MRP 30 rupees.
ಅದು ನಮಗೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ ಇಲ್ಲಿ,
ನೀವು ಬನ್ನಿ, ಇನ್ನೂ ಡಿಸ್ಕೌಂಟ್ ಪ್ರೈಸಲ್ಲಿ ಇನ್ನೂ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ಇನ್ನೂ ಡಿಸ್ಕೌಂಟ್. ಎಸ್, ಇದು ಆಲ್ಮೋಸ್ಟ್ ಒಂದು 300 ಸ್ಟಿಕ್ಸ್ ಬರುತ್ತೆ ಮ್ಯಾಮ್ 75 ರುಪೀಸ್ಗೆ.
ಓಕೆ, 75 ರುಪೀಸ್ಗೆ 300 ಸ್ಟಿಕ್ಸ್.
ಹಾಂ, ಡೈಲಿ ಯೂಸ್ ಮಾಡಿ. ಹಾಂ, ಗೀರ್ ಸೋಪ್ ಅಂತ ಬರ್ತಾ ಗೀರ್ ಸೋಪ್ ಅಂತ ಬರ್ತಾ ಇತ್ತು
ಓಕೆ, ಇದು ನೋಡಿದಾಗ ಸ್ವಲ್ಪ ಗೀರ್ ಸೋಪ್ ಅಂತ. ಸೊ ಇದು ಸ್ವಲ್ಪ ಎಷ್ಟೋ ಜನಕ್ಕೆ 90s ಅವ್ರಿಗಂತೂ ಆರಾಮಾಗಿ ಗೊತ್ತಿರುತ್ತೆ.
ತುಂಬ.
ಆದರೂ ನೆಕ್ಸ್ಟ್ ವರ್ಷನ್ ಸ್ವಲ್ಪ ಹೌದಾ ಅನ್ಬೇಕು.
ಹಾಂ, ಕಡಿಮೆ ಒಂದು ಬಾಕ್ಸಲ್ಲಿಯೇ ಸಿಗುತ್ತೆ.
ಓಕೆ,
ಇಂಡಿವಿಜುವಲ್ ಆಗಿ ತೊಗೊಂಡ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಗೋಲ್ಡು, ಸ್ಯಾಂಡಲ್ಲು ಮತ್ತು ಕ್ಲಾಸಿಕ್ ಎಲ್ಲ ಪ್ರೀಮಿಯಂ ಸೋಪ್ಸ್ ಅಲ್ಲ.
ಹಾಂ ಹಾಂ, ಓಕೆ,
ಬಟ್ ಇದ್ರಲ್ಲಿ ತಗೊಂಡಾಗ ನಿಮಗೆ ಪರ್ ಸೋಪ್ ಬರೀ 70 ಹಂಗೆ ಬಿದ್ದಂಗೆ ಆಗತ್ತೆ. ಮಾತ್ರ ಪ್ಯೂರ್ ಅಂತ.
ಪ್ಯೂರ್ ಪ್ಯೂರ್. ಓಕೆ, ಅವ್ರು ಹೇಳ್ತಿರೋದು ಈ ಥರ ಚಳಿಗಾಲದಲ್ಲಿ ಬಾಟಲ್ ಈ ಥರ ಹಿಂಗೆ ಆಗಿದೆ ಅಂದಾಗ ಶ್ರಿಂಕ್, ಸೊ ಅಂದರೆ ಅಷ್ಟು ಗಟ್ಟಿ ಇದೆ, ಸೊ ಅದು ಪ್ಯೂರ್ ಅಂತ ನಾವು ನೋಡ್ತೀವಿ, ನಾವು ಬೈ ಮಾಡ್ತೀವಿ, ಸಿಗಲ್ಲ.
ಹಾಂ, ಶ್ರಿಂಕ್ ಆಗಿದೆ ಅಂದಾಗ ಗಟ್ಟಿ ಇದೆ, ಡೂಪ್ಲಿಕೇಟ್ಸ್ ಸಿಗಲ್ಲ.
ಸೊ ಅದೊಂದು ನಂಬಿಕೆ, ಇಲ್ಲಿ ಬಂದು ತಗೊಂಡ್ರೆ ಪ್ಯೂರ್ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಗಳು ಪ್ಯೂರ್ ಆಗಿ ನಾನು ತಗೋಬೋದು.
ಹಾಂ, ಆ ನಂಬಿಕೆ. ಹೌದು, ಬಟ್ ಸಿಗುತ್ತೆ. ಹೌದು, ಒರಿಜಿನಲ್ಸೇ ಸಿಗುತ್ತೆ.
ಸೊ ಮೈಸೂರ್ದು
ಒನ್ ವಿಸಿಟ್ ಇಲ್ಲಿ ಕೊಟ್ಟರೆ 50% ಆಫ್ the ಸಾಮಾನು ಇಲ್ಲ ಆಗ್ಬಿಡುತ್ತೆ.
ಹಾಂ ಆಗ್ಬಿಡೋದು.
ಇನ್ ಫುಡ್ ಐಟಮ್ಸ್ ಒಂದು ಇಲ್ಲ ಬಿಟ್ಟರೆ ಮನೆಗೆ ಬೇಕಾಗೋ ಬೇರೆ ಎಲ್ಲ ಐಟಮ್ಸು ಇಲ್ಲಿ available.
ಹಾಂ, with affordable offer price
Yes, in all ಎಲ್ಲದನ್ನು ಅಫೋರ್ಡೆಬಲ್ ಆಗಿ ಪ್ಲಸ್ ಆಫರ್ ಆಗಿ.
ಆಫರ್ ಆಗಿ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನು ಇವತ್ತು ಯಾವ ಜಾಗದಲ್ಲಿ ಇದ್ದೀನಿ ಅಂತಂದರೆ ನಮ್ಮ ಶಿವಮೊಗ್ಗದಲ್ಲಿ ಮೈಸೂರು ಸ್ಯಾಂಡಲ್ ಕಂಪನಿಯ 50ಕ್ಕೂ ಹೆಚ್ಚು ಪ್ರಾಡಕ್ಟ್ಗಳು ಒಂದೇ ಫ್ಲೋರ್ನಲ್ಲಿ ಸಿಗ್ತಾ ಇದೆ. ಮತ್ತು ಇಲ್ಲಿಯ ಒಂದು ವಿಶೇಷ ಏನು ಅಂತಂದರೆ 365 ಡೇಸ್ ಕೂಡ ನಾವು ಆಫರ್ ಕೊಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಬನ್ನಿ, ಈ ಶಾಪ್ ಹೇಗಿದೆ, ಇವ್ರ ಪ್ರಾಡಕ್ಟ್ಸ್ಗಳು ಯಾವ್ಯಾವ ಇದ್ದಾವೆ, ಮೈಸೂರು ಸ್ಯಾಂಡಲ್ಸ್ ಪ್ರಾಡಕ್ಟ್ಗಳು ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ.
ಓಕೆ, ನಮಸ್ತೆ ಮೇಡಮ್.
ನಮಸ್ತೆ.
ಓಕೆ, ಈ ಮೈಸೂರು ಸ್ಯಾಂಡಲ್ದು ಪೂರ್ತಿ ಪ್ರಾಡಕ್ಟ್ಗಳು ನಿಮ್ಮ ಶಾಪಲ್ಲಿದೆ.
ಹಾಂ ಮ್ಯಾಮ್, ಇದು ಸ್ಟಾರ್ಟ್ ಆಗಿ 3 ಇಯರ್ಸ್ ಆಯಿತು ಮ್ಯಾಮ್.
ಎಷ್ಟು ವರ್ಷ ಆಯ್ತು ಇದೆಲ್ಲ ಸ್ಟಾರ್ಟ್ ಆಗಿ? 3 ಇಯರ್ಸ್ ಆಯಿತು.
ಹಾಂ, ಅಕ್ಟೋಬರಿಗೆ 3 ಇಯರ್ಸ್ ಆಯಿತು.
3 ಇಯರ್ಸ್. ಓ, 3 ಇಯರ್ಸಿಂದ ನಮ್ಮ ಶಿವಮೊಗ್ಗದಲ್ಲಿ ಈ ರೀತಿಯಾದಂಥ ಸರ್ವಿಸ್ನ ನೀಡ್ತಾ ಬಂದಿದ್ದೀರಾ.
ಹೌದು ಹೌದು ಮ್ಯಾಮ್,
ಓಕೆ, ಏನು ಅಂತಂದರೆ ಮೈಸೂರು ಸ್ಯಾಂಡಲ್ ಅಂದರೆ ಅದು ಆ್ಯಕ್ಚುಲಿ ನಮ್ಮ ಶಿವಮೊಗ್ಗಕ್ಕೆ ಸ್ವಲ್ಪ ಕನೆಕ್ಟೆಡ್ ಜಾಸ್ತಿ. ಯಾಕಂದರೆ ಆಗ ಅರಸರ ಕಾಲದಲ್ಲೇ ಇಲ್ಲಿ ಶ್ರೀಗಂಧದ ಎಣ್ಣೆನ ತಯಾರು ಮಾಡ್ತಿದ್ರು.
ಹೌದು, ತಯಾರು ಮಾಡಿ,
ಸೊ ವರ್ಲ್ಡ್ ವಾರ್ ಟೈಮಲ್ಲಿ ಈ ಥರ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗದೇ ಕಾಲದಲ್ಲಿ ಎಲ್ಲ ಮರ್ಜ್ ಮಾಡಿಬಿಟ್ಟು ಸೋಪನ್ನು ತಯಾರು ಮಾಡ್ತಾ ಹೋದ್ರು ಅಲ್ವಾ?
ಹೌದು, ತಯಾರು ಮಾಡೋದು. ಹಾಂ ಮ್ಯಾಮ್,
ಏನು ಅಂತಂದರೆ ಗಂಧದೊಂದು ಆಯಿಲ್ ಇರುತ್ತೆ ಆ ಸೋಪಲ್ಲಿ, ಸೊ ಹಾಗಾಗಿ ಅನ್ನೋದೊಂದು. ಸೊ ಮೈಸೂರು ಸ್ಯಾಂಡಲ್ ಅನ್ನೋದು ನಮಗೆಲ್ಲ ಒಂಥರ ಕನೆಕ್ಟೆಡ್ ಅಲ್ವಾ? ನಮ್ಮ ದೇಶದ ಸೋಪ್ ಇದು, ಫಸ್ಟು ಸ್ಟಾರ್ಟ್ ಆಗಿರೋ ಸೋಪು, ಅರಸರು ಕಾಲದಿಂದ ಸ್ಟಾರ್ಟ್ ಮಾಡಿರುವಂಥ ಸೋಪು.
ಹೌದು ಮ್ಯಾಮ್, ಹೌದು ಮ್ಯಾಮ್,
ಆಮೇಲೆ ನಮ್ಮ ಶಿವಮೊಗ್ಗಕ್ಕೂ ಅದೊಂದು ಏನೋ ಒಂದು ಕನೆಕ್ಷನ್ ಇದೆ.
Yes ma'am,
ಅದು ನೀವು ಸ್ಟಾರ್ಟ್ ಮಾಡಿದ್ದೀರಾ, ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಹೇಗಿದು ಅಂದರೆ ನನಗೂ ಗೊತ್ತಿರಲಿಲ್ಲ ಈ ಥರ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಗಳೇ ಇಲ್ಲಿರುತ್ತೆ ಅಂದರೆ ನೀವು ಹೇಗೆ ಅದು ಹೇಳಿ?
ಓಕೆ. ಇದು ಏನಂದರೆ ಮ್ಯಾಮ್, ಮೈಸೂರು ಸ್ಯಾಂಡಲಲ್ಲಿ ಇಷ್ಟೊಂದು ಪ್ರಾಡಕ್ಟ್ಸ್ ಇದೆ ಅಲ್ಲ, ಇದು ಎಲ್ಲ ಕಡೆ ಎಲ್ಲ ಅಂಗಡಿಗಳಲ್ಲಿ ಸಿಗಲ್ಲ.
ಹ್ಞೂ, ಹೌದು
ಬಟ್ ನಮ್ಮ ಗೌರ್ಮೆಂಟಿಂದನೇ ಆಗಿರೋದಿದು, ಮತ್ತು ಇದು ನಮ್ಮ ಹೆಮ್ಮೆ ಪ್ರಾಡಕ್ಟ್ ಅಲ್ಲ, ಎಲ್ಲರಿಗೂ ರೀಚ್ ಆಗಬೇಕಲ್ಲ.
ಹೌದು.
ಅದಕ್ಕೆ ಏನು ಮಾಡಿದ್ರು, ನಮ್ಮ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಔಟ್ಲೆಟ್ಸ್ ಮಾಡಿದ್ರು.
ಹ್ಞೂ,
ಈ ಔಟ್ಲೆಟಲ್ಲಿ ಹೆಂಗೆ ಅಂದರೆ ಎಲ್ಲ ಅವರಲ್ಲಿರೋ ಪ್ರತಿಯೊಂದು ಪ್ರಾಡಕ್ಟನ್ನು ಆಲ್ the 365 days discounted ಪ್ರೈಸಲ್ಲೇ ಸಿಗಂಗೆ,
okay, 365 days discount.
Discounted ಪ್ರೈಸಲ್ಲೇ ಸಿಗಂಗೆ ಮಾಡಿ ಏನು ಮಾಡಿದ್ರು, ಎಲ್ಲ ಪ್ರಾಡಕ್ಟ್ಸ್ನ ನನಗೆ ಮಿಡಲ್ ಮ್ಯಾನ್ ಇಲ್ಲ, ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ನನಗೇನೆ ಲೋಡಾಗಿ ಬರುತ್ತೆ.
Okay okay. ಓ, ಹಾಗಾಗಿ ಮಿಡಲ್ ಮ್ಯಾನ್ ಇರಲ್ಲ.
ಹಾಂ, ಸೊ ಏನಾಗುತ್ತೆ ಅಂತಂದರೆ ನಾನು I can give lowest ಪ್ರೈಸಿಗೆ, ಫ್ಯಾಕ್ಟ್ರಿಯಿಂದ price ಸಹಿತ ಅವರೇ ಫಿಕ್ಸ್ ಮಾಡಿರ್ತಾರೆ.
ಓಕೆ.
ಹಾಂ, ಅದರಿಂದ ಹಾಗಾಗಿ ಎಲ್ಲ ಪ್ರಾಡಕ್ಟ್ಸೂ ಎಲ್ಲರಿಗೂ ಸಿಗಲಿ, ಕಡಿಮೆ ಬೆಲೆಗೆ ಸಿಗಲಿ ಅಂತ ಹೇಳಿ ಇದನ್ನು ಮಾಡಿದ್ದು.
ಹ್ಞೂ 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 ಮಾಡಿರೋದು.
ಹಾಂ,
ಓಕೆ, ಅಂದರೆ ಇದು ಆ್ಯಕ್ಚುಲಿ ಗೌರ್ಮೆಂಟ್ ಇದ್ರದ್ದೇನೆ ಪ್ರಾಡಕ್ಟ್ಗಳ ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಹೌದು, ಗೌರ್ಮೆಂಟಿಂದ ಪ್ರಾಡಕ್ಟ್ ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಇದೊಂದು ಸರ್ಕಾರಿ ಸಂಸ್ಥೆ, ಈಗಲೂ ಕೂಡ ಸರ್ಕಾರಿ ಸಂಸ್ಥೆ.
ಸರ್ಕಾರಿ ಸಂಸ್ಥೆ, ಈಗಲೂ ಸರ್ಕಾರಿ ಸಂಸ್ಥೆ. ಹಾಂ,
ಓಕೆ, ಔಟ್ಲೆಟ್ ಅಂತ ಅಂದ್ರಿ, ಇದು ನಮ್ಮ ಶಿವಮೊಗ್ಗ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಔಟ್ಲೆಟ್ ಇದೆ?
ಹ್ಞೂ.
ನಿಮ್ದು ಎಷ್ಟನೇದು?
ನಮ್ಮ ಕರ್ನಾಟಕದಲ್ಲಿ ಒಂದು 5 ಔಟ್ಲೆಟ್ ಇದೆ ಅಷ್ಟೇ ಇರೋದು.
ಅಷ್ಟೇ. ಕರ್ನಾಟಕದಲ್ಲಿ 5 ಇದೆ, ಅದ್ರಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಒಂದಿದೆ.
ಹೌದು, ಅದರೊಳಗಡೆ ಇದು ನಮ್ಮದು 4ನೇದು ಅನ್ಸುತ್ತೆ.
ಓಕೆ, 4.
ಬೆಂಗಳೂರಲ್ಲಿದೆ, ಚಿತ್ರದುರ್ಗದಲ್ಲಿದೆ, ದಾವಣಗೆರೆಯಲ್ಲಿದೆ, ನಮ್ಮಲ್ಲಿದೆ, ಬೆಳಗಾಮಲ್ಲಿದೆ ಅಷ್ಟೇ.
ಹ್ಞೂ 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 ಬೆಳಗಾವಿ. ಓಕೆ, ಈಗ ಬಂದ್ಬಿಟ್ಟು ಈ ಒಂದು 50ಕ್ಕೂ ಹೆಚ್ಚು ವಿಧವಾದ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಗಳಿದೆ ಅಂದರೆ ಆ್ಯಕ್ಚುಲಿ ನಾನು ಅನ್ಕೊಂಡಿರೋದು ಸೋಪು, ಇನ್ನೇನು ಏನೋ ಗಂಧದ ಕಡ್ಡಿ ಆ ಥರ ಅಂದ್ಕೊಂಡಿದ್ದೆ.
ಹೌದು,
ಬಟ್ ಇಲ್ಲಿ 50 ವೆರೈಟೀಸ್ ಆಫ್ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಗಳು ಒಂದೇ ಕಡೆ ವಿತ್ 365 ಡೇಸ್ ಆಫರಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ. ಬನ್ನಿ, ಹಾಗಾದ್ರೆ ನಿಮ್ಮ ಪ್ರಾಡಕ್ಟ್ ಎಲ್ಲ ಯಾವುದೋ ಒಂದು ಹೇಗಿದೆ ಅಂತ ತೋರಿಸ್ತೀರಾ?
ಎಸ್, ಹಾಂ ಮ್ಯಾಮ್.
ಬಸ್.
ಮೈಸೂರು ಸ್ಯಾಂಡಲ್ ಅನ್ನೋದು ಇದೊಂದು ಸೋಪ್ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ.
ಹಾಂ ಮ್ಯಾಮ್,
ಈಗಲೂ ಕೂಡ ಎಷ್ಟೋ ಜನ ಒಂದು ಈಗಿನವ್ರು ಸ್ವಲ್ಪ ಅದು ಇದು ಸೋಪ್ ಅನ್ಬೋದು, ಹಳುಬ್ರೆಲ್ಲ ಮೈಸೂರು ಸ್ಯಾಂಡಲ್ ಸೋಪನ್ನೇ ಯೂಸ್ ಮಾಡೋದು.
ಹೌದು
ಅದೊಂದೇನೋ ಬಿಲೀಫ್ ಅದು ಅಲ್ವಾ?
ಹೌದು ಮ್ಯಾಮ್. ಒಂದು ಮೂರು ಮೂರು ತಲೆಮಾರಿಂದ ಅಂತೂ, ನಮ್ಮ ಅಜ್ಜಂದಿರು ಅವ್ರ ಕಾಲದಿಂದ ಅಂತೂ ಎಲ್ಲರೂ ನಮ್ಮ ಮನೆಗಳಲ್ಲೂ ಇದೇ ಸೋಪ್ ಯೂಸ್ ಮಾಡ್ತಿದ್ವಿ.
ಹಾಂ, ಅದು ಮೈಸೂರು ಸ್ಯಾಂಡಲ್ ಸೋಪ್ ಅಂದ್ರೇ ಏನೋ ಒಂದು ಬಿಲೀಫ್.
ಹಾಂ, ಇದು ಒಂದು ಇಡೀ ದಿನ ಅಂದರೆ ಇದೊಂಥರ ಒನ್ ಸ್ಟಾಪ್ ಶಾಪ್ ಅಂತಾರಲ್ಲ, ಹಾಗೆ ಒನ್ ಸ್ಟಾಪ್ ಸೋಪ್ ಇದು.
ಓಕೆ.
ನಿಮಗೆ ಡಿಯೋಡ್ರೆಂಟ್ ಬೇಡ, ಪೌಡರ್ ಬೇಡ, ಮಾಯ್ಶ್ಚರೈಸರ್ ಬೇಡ, ಏನೂ ಬೇಡ.
ಹ್ಞೂ.
ಇದು ಒಂದು ಸೋಪ್ ಎಲ್ಲ ಕೆಲಸ ಮಾಡುತ್ತೆ.
ಓಕೆ, Millennium.
Millennium soap
okay, ಈ ಸೋಪ್ ಬಂದ್ಬಿಟ್ಟು ತುಂಬ ಗುಡ್.
ವೆರಿ, ಅಂದರೆ ಇದು ನಮ್ಮಲ್ಲಿರೋ ಮೋಸ್ಟ್ ಪ್ರೀಮಿಯಂ ಸೋಪ್ ಇದು.
ಓಕೆ.
ಹಾಂ, ಮತ್ತು ಹೆಂಗೆ ಅಂತಂದರೆ ನೀವು ಸ್ನಾನ ಮಾಡಿ ಬಂದರೆ ಇಡೀ ಮನೆ ಘಮ ಘಮ ಅನ್ನತ್ತೆ.
ಹಾಂ, ಘಮ ಘಮ ಅನ್ನತ್ತೆ.
ಹಾಂ, ಅಷ್ಟು ಬೆಸ್ಟ್ ಸೋಪ್ ಇದು. ಇದಕ್ಕೆ ಇನ್ನೂ ಕಡಿಮೆ ಆಗುತ್ತೆ ವಿತ್ ಟಪ್ಪರ್ವೇರ್ ಬಾಕ್ಸ್.
ಇದೆಲ್ಲ ಒಂದು ಸೋಪಿಗೆ ಎಷ್ಟಿದೆ?
ಅದು MRP ನಿಮಗೆ 90 ಇದೆ.
ಹಾಂ
ಅದಿವಾಗ ನಿಮಗೆ ಅದು 82ಗೆ ಸಿಕ್ತು ಅಂದರೆ ಇದು 80ಗೆ ಸಿಗುತ್ತೆ, ಇದು 76ಗೆ ಸಿಗುತ್ತೆ.
ಹಾಂ. Okay.
So when you take, ಅಂದರೆ ಈ ಥರ ಬಲ್ಕಲ್ಲಿ ತಗೊಂಡಾಗ ನಿಮಗೆ ಇನ್ನೂ ಜಾಸ್ತಿ, ಏನು ಜಾಸ್ತಿ ಆಗ.
ಓ, ಒಂದು ಬಲ್ಕಾಗಿ ತೊಗೊಂಡಾಗ ಇನ್ನೂ ಜಾಸ್ತಿ ಡಿಸ್ಕೌಂಟ್.
ಇದು ನೆಕ್ಸ್ಟು ಕ್ಲಾಸಿಕ್ ಅಂತ.
ಕ್ಲಾಸಿಕ್.
ಹಾಂ, ಗ್ಲಿಸ್ರಿನ್ ಇನ್ಕ್ಲೂಡ್ ಆಗಿರುತ್ತೆ ಇದರಲ್ಲಿ.
ಹಾಂ. ಓಕೆ.
ಸ್ಯಾಂಡಲ್ ಆಯಿಲ್ ಇರುತ್ತೆ, ಜೊತೆಗೆ ಗ್ಲಿಸ್ರಿನ್ ಇನ್ಕ್ಲೂಡ್ ಆಗಿರುತ್ತೆ.
ಹ್ಞೂ. ಇದ್ರಲ್ಲಿ ಸ್ಪೆಷಾಲಿಟಿ ಬಂದ್ಬಿಟ್ಟು ಗ್ಲಿಸರಿನ್.
ಗ್ಲಿಸರಿನ್, ಹಾಂ, ಎಸ್ ಮ್ಯಾಮ್.
ಓಕೆ. ಹಾಂ ಹಾಂ.
ಇದು ಅಂದರೆ ಹೆಂಗೆ ಅಂದರೆ ಕಸ್ಟಮರ್ಸಿಗೆ ಲೈವ್ ನೋಡಿದ್ದೀವಿ ನಾವು, ಟ್ಯಾನ್ ರಿಮೂವಲ್ ಆಗೋದು ಎಲ್ಲ.
ಓಕೆ ಓಕೆ.
ಹಾಂ, ಹಚ್ಕೊಂಡ್ರೆ ಮುಖದ ಟೋನ್ ಅಂತೂ 1 ಇಲ್ಲ 2 ಟೈಮ್ಸ್ ಬೆಟರ್ ಆಗಿದೆ ಈ ಸೋಪಿಂದ.
ಹಾಂ ಹಾಂ. ಓಕೆ, ಈ ಸೋಪಿಂದ. ಸೂಪರ್. ಹಾಂ,
ಹಾಂ, ಹೇಗೆ ಅಂದರೆ ಇದನ್ನು ನಾವು ಹೇಳೋದವರಿಗೆ, ನೀವು ಮುಖಕ್ಕಷ್ಟೇ ಒಂದು ತಿಂಗಳು ಹಚ್ಚಿ ನನ್ನ ಹತ್ರ ವಾಪಸ್ ಬನ್ನಿ, ಟ್ರೈ ಮಾಡಿ ಬನ್ನಿ ಅಂತ ಹೇಳ್ತೀವಿ.
ನೋಡಿ, ಟ್ರೈ ಮಾಡಿ. ಓಕೆ
ಯಾರು ಒಬ್ಬರು ಬಂದು ಇಂಪ್ರೂವ್ ಆಗಿಲ್ಲ ಅಂತ ಹೇಳಿದವ್ರು ಒಬ್ಬರು ಇಲ್ಲ.
ಓಕೆ.
ಹಾಂ, ಅಷ್ಟು ಗ್ಯಾರಂಟಿ ಇದೆ.
So tan removal soap ಅಂತಾರೆ
ನಿಮಗೆ ಪರ್ ಸೋಪ್ ಬರೀ 70 ಹಂಗೆ ಬಿದ್ದಂಗೆ ಆಗತ್ತೆ.
ಇದಲ್ವಾ?
ಹಾಂ, ಇವು ಮೂರು ಫ್ಲೋರಲ್ ಸೋಪ್ಸು.
ಓಕೆ
ಇದೆಲ್ಲ ಇವು ಮೂರರಲ್ಲಿ ಸ್ಯಾಂಡಲ್ ಆಯಿಲ್ ಇನ್ಫ್ಯೂಸ್ ಆಗಿರಲ್ಲ, ಬಟ್ ಫ್ಲವರಿಂದ ಆಯಿಲ್ ಇನ್ಫ್ಯೂಸ್ ಆಗಿರುತ್ತೆ.
ಓಕೆ.
ಇದು ಲ್ಯಾವೆಂಡರ್, ಇದು ರೋಸ್, ಇದು ಜಾಸ್ಮಿನ್.
ಲ್ಯಾವೆಂಡರು ಅಂದರೆ ಅದು just
ಲ್ಯಾವೆಂಡರ್ ಹೂವಿನ ಎಣ್ಣೆ ಹಾಕಿರ್ತಾರೆ, ಲ್ಯಾವೆಂಡರ್ ಆಯಿಲ್ ಹಾಕಿರ್ತಾರೆ.
okay okay, ಲ್ಯಾವೆಂಡರ್. Okay.
ಹಾಂ, ಲ್ಯಾವೆಂಡರ್ ಆಯಿಲ್ ಹಾಕಿರ್ತಾರೆ, ರೋಸ್ ಆಯಿಲ್ ಹಾಕಿರ್ತಾರೆ, ಮತ್ತು ಇದರಲ್ಲಿ ಜಾಸ್ಮಿನ್ ಆಯಿಲ್ ಹಾಕಿರ್ತಾರೆ.
ಹಾಂ. ಓಕೆ. ಜಾಸ್ಮಿನ್, ಹೌದು, ಜಾಸ್ಮಿನ್ ಸ್ಮೆಲ್ ಬರ್ತಾ ಇದೆ.
ಹಾಂ, ಜಾಸ್ಮಿನ್ ಸ್ಮೆಲ್ ನಿಮಗೆ ಯಾವ್ದು ತಗೊಂಡ್ರು ಎಷನ್ ಸ್ಮೆಲ್ ಬರಲ್ಲ, ನಿಮಗೆ ಫ್ಲವರ್ದೇ ಸ್ಮೆಲ್ ಬರುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್. ಅಂದರೆ ನೀವು ಯಾವುದೇ ಎಸೆನ್ಸ್ ಯೂಸ್ ಮಾಡಿರಲ್ಲ, ಆ ಫ್ಲವರ್ದು ಆಯಿಲ್ ಯೂಸ್ ಮಾಡಿರ್ತಾರೆ.
ಆಯಿಲ್ ಯೂಸ್ ಮಾಡ್ತಾರೆ, ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಇದು ಬಂದ್ಬಿಟ್ಟು ಪ್ಯೂರ್ ಸ್ಯಾಂಡಲ್ ಅಲ್ವಾ?
ಹಾಂ, ಇದು ನಮ್ಮ ಸ್ಯಾಂಡಲ್ ಸೋಪ್. ಹಾಂ,
ಹ್ಞೂ, ಸೇಮ್ ಗಂಧದ ಸ್ಮೆಲ್ ಬರ್ತಾ ಇದೆ.
ಗಂಧದ ಸ್ಮೆಲ್ ಬರುತ್ತೆ ಮ್ಯಾಮ್.
ಕರೆಕ್ಟ್.
ಹೌದು
ಓಕೆ. ಆ್ಯಕ್ಚುಲಿ ನಮಗೆ ಸೋಪ್ ಅಂದರೆ ಒಂದು ಸ್ವಲ್ಪ ಗೊತ್ತಿರುತ್ತೆ, ಸೋಪಲ್ಲಿ ಎಷ್ಟು ಟೈಪ್ಸ್ ಇದೆ ಅಲ್ಲ, ಇಲ್ಲಿ ಡಿಫ್ರೆಂಟ್ ಆಗಿದೆ.
ಹೌದು, ಎಷ್ಟು, ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು.
ಓಕೆ, ನೆಕ್ಸ್ಟ್
ಇದು ಹರ್ಬಲ್ ಅಂತ ಮ್ಯಾಮ್. ಇದರಲ್ಲಿ 29 ಹರ್ಬ್ಸ್ ಇನ್ಕ್ಲೂಡ್ ಆಗಿದೆ.
ಹರ್ಬಲ್, ಮೈಸೂರು ಸ್ಯಾಂಡಲಲ್ಲಿ ಹರ್ಬಲ್ ಕೇರ್.
ಹಾಂ, ಹರ್ಬಲ್ ಅಂತ. ಹಾಂ, ಹರ್ಬಲ್ ಕೇರ್ ಅಂತ ಒಂದು.
ಓಕೆ. ಹಾಂ.
ಇದು ಸಮ್ಮರಲ್ಲಿ ಸ್ವಲ್ಪ ಸ್ವೆಟ್ ಓಡರ್ ಎಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಹರ್ಬ್ಸ್ ಯೂಸ್ ಮಾಡಿದ್ದಾರೆ ಇದರಲ್ಲಿ.
ಓಕೆ.
ಹಾಂ,
ಹ್ಞೂ.
ನೋಡ್ಬೋದು 19.
ಹರ್ಬ್ಸ್ ಅದ್ರ ಮೇಲೆ ಬರ್ದಿದ್ದಾರೆ ಕೂಡ, 19 ಹರ್ಬ್ಸ್ ಯೂಸ್ ಮಾಡಿದ್ದೀವಿ ನಾವು ಅಂತ ಹಿಂದ್ಗಡೆಗೆ ಬರ್ದಿದ್ದಾರೆ.
ಹೌದು. ಓಕೆ ಓಕೆ. ಇದು ಎಷ್ಟಾಗತ್ತೆ ಪ್ರೈಸ್ ಬಂದ್ಬಿಟ್ಟು?
ಇದು MRP 30 ಇದೆ, ನಿಮಗೆ ಡಿಸ್ಕೌಂಟಿಗೆ ಸಿಕ್ಕುತ್ತೆ.
30. So
ಇದು ವೇವ್ ಅಂತ ಈಗ ಹೊಸದಾಗಿ ಬಿಟ್ಟಿರೋದು.
ಓಕೆ,
ಹೀಗೆ ಅಂತಂದರೆ ಇದು ಪ್ಯಾಕ್ ಆಫ್ 3 ಸಿಗುತ್ತೆ.
ಪ್ಯಾಕ್ ಆಫ್ 3 ಸಿಂಗಲ್ಲು ಸಿಗುತ್ತಾ?
ಹಾಂ, ಪ್ಯಾಕ್ ಆಫ್ ಸಿಂಗಲ್ಲು ಸಿಗುತ್ತೆ, ಪ್ಯಾಕ್ ಆಫ್ 3 ಸಿಗುತ್ತೆ.
ಹಾಂ. ಓಕೆ,
ಜಾಸ್ತಿ ನಿಮಗೆ ವರ್ಕೌಟ್ ಆಗುತ್ತೆ ಹಾಗೆ 3 ತಗೊಂಡಾಗ.
3. ಹಾಂ ಹಾಂ.
ವೇಟ್ ಜಾಸ್ತಿ ಇದೆ, ಹಾಂ, ಬಟ್ ಚೆನ್ನಾಗಿ ಬರುತ್ತೆ ಸೋಪು.
ವೆಯ್ಟ್ ಜಾಸ್ತಿ ಇದೆಯಾ? ಓಕೆ. ಹಾಂ, ಇದು ಬೇರೆ ಸ್ಮೆಲ್.
ಹಾಂ, ಇದು ಬೇರೆ ಫ್ರೆಶ್ ಫ್ರೆಶ್ ಸ್ಮೆಲ್ ಬರುತ್ತೆ.
ಹೌದು, ಫ್ರೆಶ್ ಹೌದು.
ಇದು ಆ್ಯಂಟಿಸೆಪ್ಟಿಕ್ ಸೋಪು, ಜಾಸ್ತಿ ಮಣ್ಣು ಧೂಳು ಕೆಸರು ಎಲ್ಲ ಆದಾಗ ಯೂಸ್ ಮಾಡಲಿಕ್ಕೆ ಡೆಟಾಲ್ ಥರ ಹಾಗೆ ಆ್ಯಂಟಿಸೆಪ್ಟಿಕ್ ಸೋಪ್ ಇದು.
ಓಕೆ. ಹಾಂ, ಹೌದು. ಹ್ಞೂ.
ಇದ್ರ ಮೇಲೆ ಬರೆದಿದ್ದಾರೆ ಕೂಡ ಆ್ಯಂಟಿಸೆಪ್ಟಿಕ್ ಸೋಪ್ ಅಂತ.
ಓಕೆ ಓಕೆ.
ಹಾಂ,
ಸೊ ನಮಗೆ ಯಾವ ನಮ್ಮ ಫೇಸ್ಗೆ
ನಮಗೇನು ರಿಕ್ವೈರ್ಮೆಂಟ್ ಇದೆ, ಎವ್ರಿಬಡೀಸ್ ರಿಕ್ವೈರ್ಮೆಂಟಿಗೆ ಟಾರ್ಗೆಟ್ ಮಾಡಿ ಪರ್ಸ್ನಲೈಸ್ಡ್ ಆಗಿ ಸೋಪ್ ಮಾಡ್ದಂಗೆ.
ಸೋಪ್ಗಳನ್ನು ತಯಾರು ಮಾಡಿರೋದು ಮೈಸೂರು ಸ್ಯಾಂಡಲ್ ಕ್ಲಾಸಿಕ್ ಬೆಟರ್.
ಹಾಂ, ಬೆಟರ್ ಆಗುತ್ತೆ ಮ್ಯಾಮ್. ಬಿಟ್ಟರೆ ನಮ್ಮ ನಾರ್ಮಲ್ ಸ್ಯಾಂಡಲ್ ಸೋಪ್.
Baby care ಇದೆಯಾ? ಬೇಬಿ ಕೇರ್ದು ಪ್ರಾಡಕ್ಟ್ಗಳು?
ಹಾಂ, ಬೇಬಿ ಸೋಪು ಇದೆ ಮ್ಯಾಮ್.
ಹಾಂ
ಒಂದು ವೈಟ್ ಕಲರ್ ಸ್ಮಾಲ್ ಸೋಪ್ ಬರುತ್ತೆ, ಬಟ್ ರೈಟ್ ನಾವು ಇವಾಗ ಇನ್ನೂ ನಮಗೆ ಬಂದಿಲ್ಲ, ಸ್ಟಾಕ್ ಖಾಲಿ ಆಗಿದೆ, ಸ್ಟಾಕ್ ಬಂದಿಲ್ಲ, ಬರಬೇಕು.
ಹಾಂ. ಖಾಲಿ ಆಗಿದೆ, ಮತ್ತೆ ತರಿಸ್ಬೇಕು. ಓಕೆ, ನೆಕ್ಸ್ಟ್ ಬಾಡಿ ವಾಶ್ ಇದೆಯಾ ಮೈಸೂರು ಸ್ಯಾಂಡಲಲ್ಲಿ?
ಇದು ಬಾಡಿ ವಾಶು. ಹಾಂ, Yes ma'am.
Okay
ಇದು ಆ್ಯಕ್ಚುಲಿ ತುಂಬ ಪೋಟೆಂಟ್ ಆಗಿದೆ.
ಓಕೆ.
ನಿಮಗೆ ಲಿಟ್ರಲಿ ಹ್ಯಾಂಡ್ ವಾಶ್ ಎಷ್ಟು ಹಾಕ್ತೀವಲ್ಲ ಅಷ್ಟು ಒಬ್ಬರು ಫುಲ್ ಬಾಡಿಗೆ ಸಾಕು.
ಹ್ಞೂ. ಓಕೆ.
ಇದು ಇದರೊಳಗೇನೆ ಲೋಫಾ ಫ್ರೀ ಬರುತ್ತೆ.
ಸೊ ಇದಕ್ಕೆ ಇದು ಫ್ರೀಯಾಗಿ ಸಿಗ್ತಾ ಇರೋಂಥಗಳು. ಓಕೆ
ಇದರೊಳಗೆಲ್ಲ ಪ್ಯೂರ್ ಫ್ಲವರಿಂದ ಆಯಿಲ್ ಯೂಸ್ ಮಾಡಿ ಮಾಡಿರ್ತಾರೆ.
ಓಕೆ.
ಹಾಂ, ಇದು ಲ್ಯಾವೆಂಡರ್ ಇದೆ, ಜಾಸ್ಮಿನ್ ಮತ್ತು ರೋಸ್.
ಹಾಂ. ಓಕೆ. ರೋಸ್.
300 ಗ್ರಾಮ್ ಪೌಡ್ರ್ ಎಲ್ಲ ಮ್ಯಾಮ್.
ಹಾಂ.
ಅವರು ಹೆಂಗೆ ಹೇಳ್ತಾರೆ ಅಂತಂದರೆ, ನಾವು ಬೇರೆ ಈ MNC products ಎಲ್ಲ ಯೂಸ್ ಮಾಡೋದಕ್ಕಿಂತ ಅದ್ರದ್ದೇ ಅಮೌಂಟಲ್ಲಿ ಇದನ್ನು 2 ಬಾಟಲ್ ತೊಗೊಂಡು ಹೋಗ್ಬೋದು.
ಹ್ಞೂ. ಓಕೆ, ಪ್ರೈಸ್ ನಿಮ್ಮದು ಕಡಿಮೆ ಇರುತ್ತೆ.
ಹಾಂ, ಇದು ತುಪ್ಪದ ಬತ್ತಿ ಮತ್ತು ಇದು ಸ್ಪ್ರೇ.
ಓಕೆ ಓಕೆ. ಸ್ಪ್ರೇ ಏನು ಇದು?
ಇದು ಪೂಜೆ ಟೈಮಲ್ಲಿ ಮ್ಯಾಮ್ ರೂಮ್ ಫ್ರೆಶ್ನರ್ ಥರ ಎಲ್ಲ ಯೂಸ್ ಮಾಡೋಕ್ಕೆ.
ಹಾಂ, ಹೌದಾ?
ಹಾಂ,
ಓಕೆ. ಇದು ಬಂದ್ಬಿಟ್ಟು
ಇದು ಹ್ಯಾಂಡ್ ವಾಶ್ಗಳು ಮ್ಯಾಮ್ ನಮ್ಮಲ್ಲಿ.
Mysore sandal hand wash.
Hand wash ಯಾ ತುಂಬ ವೆರೈಟೀಸ್ ಇದೆ.
Okay, ಅದರಲ್ಲೂ ವೆರೈಟಿ.
ನಾವೇನು ವಾಶ್ ಮಾಡ್ತೀವಲ್ಲ ಅದಕ್ಕೆ.
ಓಕೆ,
ಇದು ನಿಮಗೆಲ್ಲ ಮಾರ್ಕೆಟಲ್ಲಿರೋ ಎಲ್ಲ ಪೌಡರ್ಸ್ಗಿಂತ ಕಡಿಮೆ ರೇಟಿಗೆ ಇದು.
ಇಲ್ಲಿ ಕೊಡ್ತಾ ಇರೋದು.
ಹಾಂ, ಮತ್ತು ಬಟ್ಟೆ 100% ಕ್ಲೀನ್ ಆಗ್ತವೆ ಒಂದು ನೆನೆಸಿಟ್ಟು.
ಓಕೆ ಓಕೆ.
ಮತ್ತು ಇದು ವಾಶ್ ಮಾಡಲಿಕ್ಕೆ ಇದು ಮೈಸೂರು ಬಾರ್ ಅಂತ ತುಂಬ
ಇದು ಬಾರು ಸ್ವಲ್ಪ ಜನಕ್ಕೆ ಗೊತ್ತಿರತ್ತೆ ಈಗಿನ ಒಂದು.
ಭಾಳ ವರ್ಷಗಳಲ್ಲಿ ಗೀರ್ ಸೋಪ್ ಅಂತ ಬರ್ತಾ ಗೀರ್ ಸೋಪ್ ಅಂತ ಬರ್ತಾ ಇತ್ತು.
ನೋಡಿ, ಇದು ನೋಡಿದಾಗ ಸ್ವಲ್ಪ ಗೀರ್ ಸೋಪ್ ಅಂತ. ಸೊ ಇದು ಸ್ವಲ್ಪ ಎಷ್ಟೋ ಜನಕ್ಕೆ 90s ಅವ್ರಿಗಂತೂ ಆರಾಮಾಗಿ ಗೊತ್ತಿರೋ ಲಿಕ್ವಿಡ್.
ತುಂಬ ಲಿಕ್ವಿಡ್ಡು. ಹಾಂ, ಇದು ಒಂಥರ ಮ್ಯಾಜಿಕ್ ಲಿಕ್ವಿಡ್ ಥರ ಇದೆ ಇದು.
Okay
ಎಲ್ಲದೂ ಕ್ಲೀನ್ ಆಗುತ್ತೆ, ಬೆಳ್ಳಿ ಸಾಮಾನು ಕ್ಲೀನ್ ಆಗುತ್ತೆ, ಕಾರು ಕ್ಲೀನ್ ಆಗುತ್ತೆ, ನೆಲ, ಟೈಲ್ಸು ಎಲ್ಲದೂ All in one.
okay. All in one. Okay.
ಇದ್ರ ಮೇಲೆ ಬರ್ದಿದ್ದಾರೆ ಕೂಡ ಅವರು ಮಲ್ಟಿಪರ್ಪಸ್ ಲಿಕ್ವಿಡ್ ಅಂತ.
ಸೊ
ಪಾತ್ರೆ, ಬೆಳ್ಳಿ ಸಾಮಾನು, ಕಾರು, ಟೈಲ್ಸು ಪ್ರತಿಯೊಂದು ಫುಲ್ ಹೆಂಗೆ ಅಂದರೆ ಒಂದು ವಾಶಿಗೆನೆ ಹಬ್ಬದ ಟೈಮಲ್ಲೆಲ್ಲ ಮನೆ ಕ್ಲೀನ್ ಮಾಡಿದ್ದು ಗೊತ್ತೇ ಆಗಲ್ಲ ಇದನ್ನು ಯೂಸ್ ಮಾಡಿದರೆ.
ಹಾಂ ಹಾಂ ಹಾಂ. ಹಾಂ ಹ್ಞೂ ಸೊ ಈ ಲಿಕ್ವಿಡ್ ಬಂದ್ಬಿಟ್ಟು ಕಾರ್ ವಾಶ್ಗೂ ಆಗುತ್ತೆ, ಪಾತ್ರೆ ಆಗುತ್ತೆ, ಬೆಳ್ಳಿ ಸಾಮಾನು ಆಗುತ್ತೆ, ಟೈಲ್ಸ್ಗಳಾಗತ್ತೆ.
ನಿಮಗೆ ಜಾಸ್ತಿ ತಿಕ್ಕದು ಬರಲ್ಲ, ಟೈಲ್ಸ್ ಆಗತ್ತೆ,
ಸೊ ಏನಕ್ಕಾದ್ರೂ ಯೂಸ್ ಮಾಡ್ಬೋದು.
ಏನಕ್ಕಾದರೂ ಯೂಸ್ ಮಾಡ್ಬೋದು.
So all in one multipurpose liquid ಇದು.
ಹೌದು ಮ್ಯಾಮ್.
ಓಕೆ,
ಇದು ಫ್ರೆಶ್ನಾಲ್, ನೆಲ ಒರೆಸ್ಲಿಕ್ಕೆ.
ಆ್ಯಕ್ಚುಲಿ ನಾವು ಯೂಸ್ ಮಾಡ್ತಿದ್ದೀವಿ ಇದು. ನಿಜವಾಗ್ಲೂ ನೆಲ ಒರೆಸಿದ್ಮೇಲೆ ಮಿನಿಮಮ್ ಒಂದು 2 ಅವರ್ 3 ಅವರ್ ಘಮ್ ಅಂತಿರುತ್ತೆ.
ಗಮ್, ಮನೆ ಎಲ್ಲ ಗಮ್.
ಆಮೇಲೆ ಸ್ವಲ್ಪ ಇರುತ್ತದು, ಬಟ್ 3 ಅವರ್ ಜಾಸ್ತಿ ಗಮ್ ಅಂತ ಇರುತ್ತೆ. ಸ್ವಲ್ಪ ಹಾಕಿದ್ರು ಸಾಕು, ಬೆಸ್ಟ್ ರಿಸಲ್ಟ್ ಇದು ಮಾತ್ರ.
ಹೌದು ಹೌದು, ಎಸ್.
ಹೌದು, ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ by one get one ಅಂತ ಇದ್ದು ಮೈಸೂರು sandal Brands ಏನಾದ್ರು ನಾವು ಯೂಸ್ ಮಾಡಬೇಕು ಅಂತಿದ್ರೆ ಇದು ಬಂದ್ಬಿಟ್ಟು ಫ್ಲೋರ್ ಕ್ಲೀನರ್.
ಮತ್ತು ಕ್ಲೀನ್ ಆಗತ್ತೆ. S, ಹೌದು ma'am, buy one get one free. ಹಾಂ, Floor cleaner.
Floor cleaner ನಾನು ಯೂಸ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಘಮ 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 ಅನ್ನುತ್ತೆ.
ಹೌದು. ಮೈಸೂರು ಸ್ಯಾಂಡಲ್ ಸೋಪಲ್ಲಿ ಲಾಸ್ಟ್ ತುಂಡುವರೆಗೂ ಅದು ಫ್ರೆಗ್ರೆನ್ಸ್ ಹಾಗೆ ಇರುತ್ತೆ, ಅದರದ್ದು ಇಂಟಿಗ್ರಿಟಿ ಹಾಗೆ ಇರುತ್ತೆ.
ಹ್ಞೂ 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 ಓಕೆ, ಪ್ಯೂರ್.
ಅದು ಪ್ಯೂರ್ ಮೈಸೂರು ಸ್ಯಾಂಡಲಲ್ಲಿ ಆಗತ್ತೆ.
ನೀವು ಅದೇ ಥರ ಕಂಡ್ರು ಕೆಲವೊಂದ್ಸಲ ಅದು ಹಂಗಾಗಿದೆ ಅಂದ, ಬಟ್ ಅದು ಪ್ಯೂರ್ ಆಗಿರಲ್ಲ, ಪ್ಯೂರ್ ಅಲ್ಲ.
ಹಾಂ, ಆವಾಗ ಪ್ಯೂರ್ ಅಲ್ಲ ಅಂತ ಅಷ್ಟೆ.
ನೀವು ಈ ರೀತಿಯಾದ ಒಂದು ಮಳಿಗೆಯಲ್ಲಿ ನೀವು ತಗೊಳ್ಳೋದ್ರಿಂದ ಏನು ಅಂತ ಅಂದರೆ ಪ್ಯೂರ್ ಮೈಸೂರು ಸ್ಯಾಂಡಲ್ ಪ್ಯೂರ್ ಆಗಿ ಸಿಗತ್ತೆ.
ಹಾಂ, ಏನಾಗತ್ತೆ? ಹೌದು ಮ್ಯಾಮ್, ಯಾಕೆಂದರೆ ನನಗೆ ಮಿಡಲ್ ಮ್ಯಾನ್ ಇಲ್ಲ ನೋಡಿ ಮ್ಯಾಮ್.
ಹಾಂ,
ಬೆಂಗಳೂರಿಂದ ಫ್ಯಾಕ್ಟ್ರಿಯಿಂದ ನನಗೆ ಬರುತ್ತೆ ಸೀದಾ.
ಓಕೆ.
ಸೊ ಇನ್ ಬಿಟ್ವೀನ್ ಏನು ಮಿಡಲ್ ಮ್ಯಾನ್ ಇಲ್ಲದ್ರಿಂದ ಇಂಪ್ಯೂರಿಟಿ ಆಗೋದು ಅಥವಾ ಡೂಪ್ಲಿಕೇಟ್ ಆಗೋದು ಅದಕ್ಕೆ ಚಾನ್ಸೇ ಇಲ್ಲ.
ಹಾಂ,
ಇವು ಮೂರು ಇವಾಗ ಹೊಸ ದೀಪಾವಳಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ, ಹೊಸ ಅಗರಬತ್ತಿಗಳು, ಹೊಸದು ಫ್ಲೇವರ್ಸ್ ಬಿಟ್ಟಿದ್ದಾರೆ.
ಏನಿದು? ಅಗರಬತ್ತಿ. ಹಾಂ, ಓಕೆ ಓಕೆ.
ಇದು ತೇಜ ಅಂತ ಒಂದು 90 ಗ್ರಾಮ್ದು ಬಾಕ್ಸ್ ಇದೆ.
ಹಾಂ, ಓಕೆ,
ಈಗ ಅದು ಏನು MRP ಇದೆ ಅದಕ್ಕಿಂತ ಏನಿಲ್ಲ ಅಂದರೂ ಒಂದು 10% ಅಷ್ಟು ಡಿಸ್ಕೌಂಟ್ ಇದೆ ಇದಕ್ಕೆ.
ಡಿಸ್ಕೌಂಟ್ ಇದೆ.
ಹಾಂ,
ಏನು MRP ಏನಿದೆ ಅದು?
MRP ಇದು 54 ಇದೆ ಮ್ಯಾಮ್.
54 ರುಪೀಸು.
ಹಾಂ, ಇಲ್ಲ, ಒಂದಕ್ಕೆ.
ತ್ರೀಗ ಒನ್ಗೆ 54 ರುಪೀಸ್ ಹಂಗಿದೆ.
ಹಾಂ, ಇದು ಬಾಕ್ಸ್ ಪ್ಯಾಕ್ ಆಗಿದೆ.
ಓಕೆ,
ಇದರೊಳಗಡೆ ಒಂದಕ್ಕೆ 54 ರುಪೀಸ್
54 ಇದೆ. ಅಂದರೆ ಇದಾದ್ಮೇಲೆ ಮತ್ತೆ ನಿಮ್ಗೆ ಆಫರ್ ಸಿಗತ್ತೆ.
ಆಫರ್ ಸಿಕ್ಕ. ಇವೆಲ್ಲ ಎಕನಾಮಿಕಲ್ ಮ್ಯಾಮ್.
ಓಕೆ
ಹಾಂ, ಇದು ಒಂದು 27 ರುಪೀಸ್ಗೆ ಧೂಪದ ಕೋನ್ ಇರುತ್ತೆ. ಇದರಲ್ಲಿ 300 ಸ್ಟಿಕ್ಸ್ ಬರುತ್ತೆ ಮ್ಯಾಮ್ 75 ರುಪೀಸ್ಗೆ.
ಓಕೆ ಓಕೆ, 75 ರುಪೀಸ್ಗೆ 300 ಸ್ಟಿಕ್ಸ್.
ಹಾಂ, ಡೈಲಿ ಯೂಸ್ ಮಾಡಿ. ಹಾಂ, MRP ಅಲ್ಲ ಅದು, ಡಿಸ್ಕೌಂಟ್ ಆಗಿ ಹೇಳ್ತಾ ಇದ್ದೇನೆ.
ಓಕೆ, ಹ್ಞೂ, ಡಿಸ್ಕೌಂಟ್ ಆಗಿ.
ಹಾಂ, ಒಂದೊಂದೇ ರೋಲ್ ತೊಗೊಂಡ್ಲೂಬೋದು, ಬಟ್ ನಮ್ಮಲ್ಲಿ ಯೂಶಲಿ ಇದು ಫುಲ್ ಒಯ್ದು ಬಿಡ್ತಾರೆ ಮ್ಯಾಮ್.
ಓಕೆ, ಹಾಂ, ಒಯ್ದು ಬಿಡ್ತಾರೆ, ಬಂದ್ಬಿಡತ್ತೆ ಅಂತ.
ಹಾಂ, ಒಂದು 3 ಮಂತ್ಸಿಗೆ ಬಂದುಬಿಡತ್ತೆ ಅಂತ.
ಮೈಸೂರು ಸ್ಯಾಂಡಲ್ ಅಗರಬತ್ತಿಗಳು.
ಹಾಂ, ಇದು ಜಾಸ್ಮಿನ್ ಫ್ಲೇವರಲ್ಲಿ, ಇದು ಸ್ಯಾಂಡಲ್ ಫ್ಲೇವರಲ್ಲಿ ಸೇಮ್.
ಓಕೆ,
ಇದು ಅಗರ್ಬತ್ತೀಸ್ ಮ್ಯಾಮ್.
ಅಗರಬತ್ತಿಗಳು.
ಬಟ್ ಇವು ಉದ್ದ ಉದ್ದ ದಪ್ಪ ಜಾಸ್ತಿ ಇರ್ತವೆ.
ಹಾಂ, ಇದಾ?
ಹಾಂ, ಇವು ಮೂರೂ ಅಷ್ಟೇ.
ಹಾಂ
ನಿಮ್ಮ ಕೈಯಲ್ಲೇ ಹೆಂಗೆ ಮುಟ್ಟಿದ್ರೆ ಗೊತ್ತಾಗತ್ತೆ ನೋಡಿ, ದಪ್ಪ ಜಾಸ್ತಿ ಇರುತ್ತೆ ಮತ್ತು ಉದ್ದನೂ ಅಷ್ಟೇ, ಉದ್ದ ಜಾಸ್ತಿ ದಪ್ಪ ಜಾಸ್ತಿ.
ಹಾಂ, ಓಕೆ. ಹಾಂ, ಓಕೆ. ಹಾಂ ಹಾಂ, ಹ್ಞೂ,
ಅದು ಜಾಸ್ಮಿನ್ನಿಂದು, ಇದು ಮಿಕ್ಸ್ ಇರೋದಿರುತ್ತೆ. ನಮ್ಮಲ್ಲಿ ವೆರಿ ಫಾಸ್ಟ್ ಮೂವಿಂಗ್ ಅಗರಬತ್ತಿ ಇದು.
ಓಕೆ.
ಹಾಂ, ಇದು ಡಿಸ್ಕೌಂಟಲ್ಲಿದೆ. ಇದ್ರ ಮೇಲೆ MRP 60 ಇದೆ, ನಾವಿನ್ನೂ ಡಿಸ್ಕೌಂಟ್ ಮಾಡಿಕೊಡ್.
ಹಾಂ, ಇನ್ನೂ ಡಿಸ್ಕೌಂಟ್ ಸಿಗುತ್ತೆ.
ಹಾಂ, ಇದು ಮಿಸ್ಟಿಕ್ ಅಂತ ಮ್ಯಾಮ್.
ಓಕೆ
ಇದು ಇನ್ನೊಂದು ಚೆನ್ನಾಗಿ ಸ್ಟ್ರಾಂಗಾಗಿ, ಅವೆಲ್ಲ ಒಂದು ಸ್ವಲ್ಪ ಮೈಲ್ಡ್ ಆದ್ವಲ್ಲ.
ಓಕೆ, ಮೈಲ್ಡ್. ಓಕೆ,
ಹಾಂ, ಈಗ ಇಲ್ಲಪ್ಪ, ಕೆಲವೊಬ್ರು ಬಂದು ನಮಗೆ ಸ್ಟ್ರಾಂಗ್ ಬೇಕು ಮ್ಯಾಮ್, ನಮಗೆ ಅಂಗಡಿಗೆ ಬೇಕು, ಅಥವಾ ನಮ್ಮ ಮನೇಲಿ ಸ್ಟ್ರಾಂಗ್ ಯೂಸ್ ಮಾಡಿ ಅಭ್ಯಾಸ ಇದೆ ಅನ್ನೋರಿಗೆ ಇದು.
ಹ್ಞೂ, ಓಕೆ,
ತುಂಬ ಹಾಂ, ತುಂಬ ಜಾಸ್ತಿ ಸ್ಟ್ರಾಂಗ್ ಇಷ್ಟಪಡೋರ್ದು ಇದು.
ಹೌದು, ಸಖತ್ ಘಮ ಘಮ ಅಂತ. ಓಕೆ
ಹಾಂ, ಇದು ಸೇಮ್ ಸ್ಯಾಂಡಲ್ ಇತ್ತಲ್ಲ ಅದೇ.
ಓಕೆ.
ಇದು ಮಾತ್ರ ಅಗರಬತ್ತಿ ಮ್ಯಾಮ್.
ಇದು ಅಗರಬತ್ತಿನ ಈ ಥರ ಬಾಕ್ಸಲ್ಲಿ?
ಹಾಂ, ಅಗರಬತ್ತಿ.
ಹಾಂ, ಓಕೆ. ಹಾಂ, ಹ್ಞೂ,
ಇದು ನೀವು ನೋಡಿ ಮ್ಯಾಮ್, ತುಳಸಿ, ಇದು ತುಳಸಿ ಬೀಜ ಅಂತಾರಲ್ಲ, ಅದ್ರದ್ದಿದು.
ಓಕೆ. ಹ್ಞೂ, ಓಕೆ ಓಕೆ.
ಕಾಮಕಸ್ತೂರಿ ಬೀಜ ಅಂತಾರೆ, ಸೇಮ್ ಅದ್ರದ್ದೇ ವಾಸನೆ ಬರುತ್ತೆ ನಿಮಗೆ.
ಕಾಮ್ ಕಸ್ತೂರಿ ಬೀಜದ ಮೈಸೂರು ಸ್ಯಾಂಡಲ್ ಅಗರಬತ್ತಿದು ಒಳ್ಳೆ ಫ್ಲೇವರ್ ಮೇಡಮ್ ಇದು.
ಮೈಸೂರು ಸ್ಯಾಂಡಲ್. ಹೌದು ಮ್ಯಾಮ್, ಹೌದು ಮ್ಯಾಮ್.
ಒಳ್ಳೆ ಅದ್ರದ್ದು ಘಮ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗತ್ತೆ.
ಹಾಂ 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 ಹೌದು.
ಸೊ ಇದು ಬಂದ್ಬಿಟ್ಟು ಪ್ರೈಸ್
ಇದು 30 ಇದೆ ಮ್ಯಾಮ್.
30 rupees, only 30 rupees. ಈ ಥರ MRP 30 rupees.
ಅದು ನಮಗೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ ಇಲ್ಲಿ,
ನೀವು ಬನ್ನಿ, ಇನ್ನೂ ಡಿಸ್ಕೌಂಟ್ ಪ್ರೈಸಲ್ಲಿ ಇನ್ನೂ ಕಡಿಮೆ ಆಗತ್ತೆ ಅಂತ ಹೇಳಿದ್ದಾರೆ.
ಇನ್ನೂ ಡಿಸ್ಕೌಂಟ್. ಎಸ್, ಇದು ಹಾಗೆ ಒಂದು
ತುಳಸಿ ಬೀಜದ ಒಂದು ಫ್ರಾಗ್ರೆನ್ಸ್ ಇರುವಂಥ ಅಗರಬತ್ತಿ
85 to 90 sticks ಇರುತ್ತೆ ಇದ್ರಲ್ಲಿ.
ಇರುತ್ತೆ.
ಹಾಂ, 30ಗಿಂತ ಕಡಿಮೆ ಆಗುತ್ತೆ.
ಓಕೆ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಗಳು ನೋಡಿದ್ಮೇಲೆ ನಿಮ್ಮ ಒಂದು ಪ್ರಾಡಕ್ಟ್ ಈಗ ಜನಕ್ಕೆ ನೀವೇನು ಹೇಳ್ತೀರಾ ಈಗ ನಿಮ್ಮ ಒಂದು ಈ ಒಂದು ಔಟ್ಲೆಟ್ ಬಗ್ಗೆ?
ಹೌದು. ಇಲ್ಲಿ ನಮ್ಮಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಇರೋದ್ ಜೊತೆಗೆ ಮಿನಿಮಮ್ ಒಂದು 12 ರುಪೀಸ್ ಪ್ರಾಡಕ್ಟಿಂದನೂ ಹಿಡಿದು ಒಂದು 1000 ರುಪೀಸ್ ಪ್ರಾಡಕ್ಟ್ ತನಕನೂ ಇದ್ದಾವೆ.
ಹ್ಞೂ ಹ್ಞೂ ಇದ್ದಾವೆ.
ಎಲ್ಲರಿಗೂ ಸೂಟ್ ಆಗಂಗೆ ಎಲ್ಲ ವೆರೈಟಿಯಲ್ಲಿರೋದನ್ನು ಮತ್ತು ಎಲ್ಲರ ಬಜೆಟಲ್ಲಿ ಫಿಟ್ ಆಗಂಗೂ ಪ್ರಾಡಕ್ಟ್ಸ್ ಇದ್ದಾವೆ.
ಹ್ಞೂ ಹ್ಞೂ ಇದ್ದಾವೆ.
ಮತ್ತು ಮನೆಗೆ ಬೇಕು, ಹಾಂ, ಪ್ಯೂರ್, 100% pure.
Pure. ಹ್ಞೂ Pure Mysore sandal products.
ಹೌದು, ಮನೆಗೆ ಬೇಕಾಗೋ ಎಲ್ಲ ವಸ್ತುಗಳು, ಅಂದರೆ ಕ್ಲೀನ್ಲಿನೆಸ್ ಆ್ಯಂಡ್ ಇದ್ರದ್ದು ವಿಚಾರದಲ್ಲಿ ಮನೆಗೆ ಬೇಕಾಗೋಕೆ ಪಾತ್ರೆ ತೊಳೆಯೋಕ್ಕಿದೆ, ಬಟ್ಟೆ ಒಗೆಯೋಕ್ಕಿದೆ, ಸ್ನಾನ ಮಾಡಲಿಕ್ಕಿದೆ, ಪೌಡರ್ ಇದೆ, ಹ್ಯಾಂಡ್ ವಾಶ್ ಇದೆ, ಎಣ್ಣೆ ಇದೆ, ಮತ್ತು ಅಗರಬತ್ತಿ ಇದೆ, ದೀಪ ಇದೆ, ಧೂಪ ಇದೆ.
Okay. ಹ್ಞೂ ಹ್ಞೂ ಎಣ್ಣೆ ಇದೆ. ಹಾಂ, ಅಗರಬತ್ತಿ ಇದೆ. ಹಾಂ,
ಸೊ ಮನೆಗೆ ನೀವು ಏನು ಮನೆಗೆ ಒಂದು ತಿಂಗಳಿಂದು ಗ್ರಾಸರಿ ಅಂತ ಮಾಡ್ತಿರ್ತೀರ, ಒನ್ ವಿಸಿಟ್ ಇಲ್ಲಿ ಕೊಟ್ಟರೆ 50% ಆಫ್ the ಸಾಮಾನು ಇಲ್ಲ ಆಗ್ಬಿಡುತ್ತೆ.
ಓಕೆ. ಹಾಂ, ಆಗ್ಬಿಡತ್ತೆ.
ಇನ್ನು ಫುಡ್ ಐಟಮ್ಸ್ ಒಂದು ಇಲ್ಲ ಬಿಟ್ಟರೆ ಮನೆಗೆ ಬೇಕಾಗೋ ಬೇರೆ ಎಲ್ಲ ಐಟಮ್ಸು ಇಲ್ಲಿ available.
ಹಾಂ, with affordable offer price.
Yes, in all ಎಲ್ಲದನ್ನು ಅಫೋರ್ಡೆಬಲ್ ಆಗಿ ಪ್ಲಸ್ ಆಫರ್ ಆಗಿ.
ಹ್ಞೂ ಆಫರ್ ಆಗಿ 365 ಡೇಸ್ ಕೂಡ ಆಫರ್ ಇರುತ್ತೆ ಅಂತ ಹೇಳ್ತಿದ್ದೀರ.
ಎಸ್, ಹೌದು.
ಸೊ ಒಂದ್ಸಲಿ ಏನಾದ್ರು ಶಾಪಿಗೆ ವಿಸಿಟ್ ಮಾಡಿದ್ರೆ ಸೊ ಈ ಒಂದು ಪ್ರೈಸ್ ಆಗಿರ್ಬೋದು, ಏನೇನು ಪ್ರಾಡಕ್ಟ್ಸ್ ಇದೆ, ನಾವೇನು ಬೈ ಮಾಡ್ಬೋದು, ಯಾವ್ಯಾವ ವೆರೈಟೀಸ್ ತೊಗೋಬೋದು ಅನ್ನೋದೊಂದು ಐಡಿಯಾ ಬರುತ್ತೆ.
ಎಸ್ ಮ್ಯಾಮ್, ಪ್ರಾಡಕ್ಟ್ಸ್ ಇದೆ. ಹೌದು ಹೌದು ಮ್ಯಾಮ್,
ಸೊ ಹಾಗಾಗಿ ಸೊ ಇದೊಂದು ಬೆಸ್ಟ್, ಸೊ ವಿಸಿಟ್ ಮಾಡಿ ಅಂತ.
ಒಮ್ಮೆ ವಿಸಿಟ್ ಮಾಡಿ. ಎಸ್,
ಮೈಸೂರು ಸ್ಯಾಂಡಲ್ ಶಾಪ್ ಬಂದ್ಬಿಟ್ಟು ನಮ್ಮ ಶಿವಮೊಗ್ಗದ ಜೈಲ್ ರೋಡಲ್ಲಿರುವಂಥ ಸುಬ್ಬಯ್ಯ ಹಾಸ್ಪಿಟ್ಲು ಮುಂಭಾಗನೇ ಬರುತ್ತೆ.
ಹೌದು ಮ್ಯಾಮ್, ಹೌದು ಮ್ಯಾಮ್. ಹಾಂ,
ಸೊ ಹಾಗೇನಾದರೂ ಇದು ಗೊತ್ತಾಗಿಲ್ಲ ಅಂದರೆ ನಾವು ಡಿಸ್ಪ್ಲೇ ಮಾಡಿರೋಂಥ ನಂಬರಿಗೆ ಕಾಲ್ ಮಾಡಿದ್ರೆ ಡೀಟೇಲ್ಸ್ ಹೇಳ್ತೀರಾ.
ನಾವು ಡೀಟೇಲ್ಸ್ ಎಲ್ಲ ಕೊಡ್ತೀವಿ. Yes ma'am.
Okay,
ಮತ್ತು ಗೂಗಲಲ್ಲಿ ಲೊಕೇಶನ್ ಹಾಕಿದ್ರೂ ಬರುತ್ತೆ ಮ್ಯಾಮ್.
ಬರುತ್ತೆ
ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹಾಕಿದರೆ ಲೊಕೇಶನ್ ಬರುತ್ತೆ.
ಲೊಕೇಶನ್ಸ್ ಅಂತ. ಯಾಕಂದ್ರೆ ನಮ್ಮ ಶಿವಮೊಗ್ಗದಲ್ಲಿರುವಂಥ ಏಕೈಕ ಔಟ್ಲೆಟ್.
ಹೌದು.
ಸೊ ಆರಾಮಾಗಿ ಫೈಂಡ್ ಔಟ್ ಮಾಡ್ಬೋದು.
ಎಸ್,
ಇಲ್ಲಾಂದರೆ ನಾವು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಡೀಟೇಲ್ಸು ಹೇಳ್ತೀರಲ್ಲ, ಹೇಗಿದೆ, ಏನು ಪ್ರಾಡಕ್ಟ್ಸ್ ಇದೆ, ಸೊ ಆ ರೀತಿಯಾಗಿ ಆ ಥರನೂ ಕೂಡ ಟ್ರೈ ಮಾಡ್ಬೋದು.
ಕಾಲ್ ಮಾಡಿ. ಹಾಂ, ಎಸ್ ಮ್ಯಾಮ್. ಹೌದು ಹೌದು. ಹಾಂ, ಹೌದು, Yes ma'am.
Okay, ಹಾಗೇನಾದರೂ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕಾಗಿದ್ರೆ ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅಥವಾ ಈ ಒಂದು ಅಡ್ರೆಸ್ಗೆ ವಿಸಿಟ್ ಮಾಡಿದ್ರೆ ನನ್ನ ಪ್ರಕಾರ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಪ್ಯೂರ್ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಸ್ ಏನಾದ್ರು ನೀವು ಸರ್ಚ್ ಮಾಡ್ತಾ ಇದ್ದರೆ ಈ ಒಂದು ಪ್ರಾಡಕ್ಟ್, ಈ ಒಂದು ಮಳಿಗೆ ಏನಿದೆ ನಿಮಗೆ ಒಳ್ಳೆ ಬೆಸ್ಟ್ ಚಾಯ್ಸ್ ಅಂತ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಮೈಸೂರು ಸ್ಯಾಂಡಲ್ದ ಒಂದು ಪ್ರಾಡಕ್ಟ್ಗಳು ಒಂದೇ ಫ್ಲೋರ್ನಲ್ಲಿರೋವಂಥದ್ದು ನಾವು ಇಲ್ಲಿ ನೋಡಿದ್ದೀವಿ.
ಏನು ತಿಂದಮ್ಮ? ನನಗೆ?
ಏನು ಅಂತಂದರೆ ಇಲ್ಲಿ ಒಂದು 50ಕ್ಕೂ ಹೆಚ್ಚು ವಿಧದ ವೆರೈಟೀಸ್ ಪ್ರಾಡಕ್ಟ್ಗಳಿದ್ದಾವೆ, ವಿತ್ ಅಫೋರ್ಡಬಲ್ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers TV, vlogs for love. ನಮಸ್ಕಾರ.